ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಖಾನಾಪುರ ಗ್ರಾಮದ ಗೊಂಡ ಕುರುಬ ಸಮುದಾಯದ ಜನರಿಗೆ ಊರಿನಿಂದ ಬಹಿಷ್ಕಾರ ಹಾಕಿದ್ದಾರೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ನಾಮಫಲಕದಲ್ಲಿ ಡಾಕ್ಟರ್ BR Ambedkar ಅವರ ಭಾವಚಿತ್ರ ಹಾಕಿದ್ದಕ್ಕೆ ಕುರುಬ ಸಮುದಾಯದ ಜನರಿಗೆ ಊರಿನಿಂದ ಬಹಿಷ್ಕಾರ ಹಾಕಿದ್ದಾರೆ. ಇದರ ವಿರುದ್ಧ ಕಲ್ಯಾಣ ಕರ್ನಾಟಕ ಗೊಂಡ ಸಮಾಜದ ಒಕ್ಕೂಟ ವತಿಯಿಂದ ಧರಣಿ ನಡೆಸಿ ಫಲವಾಗಿ ಇಂದು ತಾಲೂಕು ಆಡಳಿತ ವತಿಯಿಂದ ಶಾಂತಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳು, ಡಿವೈಎಸ್ಪಿ, ಇಒ, ಸಮಾಜ ಕಲ್ಯಾಣ ಅಧಿಕಾರಿ, ಪಿಡಿಒ ಇದ್ದರು. ಕಲ್ಯಾಣ ಕರ್ನಾಟಕ ಗೊಂಡ ಸಮಾಜದ ಒಕ್ಕೂಟ ಸಂಸ್ಥಾಪಕ ಅಧ್ಯಕ್ಷರು ಅಂಬರೀಷ ಮಲ್ಲೇಶಿ, ಸಂಸ್ಥಾಪಕ ಕಾರ್ಯದರ್ಶಿಗಳು ಬಾಲಾಜಿ ಜಬಾಡೆ, ಆಕಾಶ್ ದೇಗಂಬ, ಖಾನಾಪುರ ಗ್ರಾಮದ ಗೊಂಡ ಕುರುಬ ಸಮಾಜದ ಮುಖಂಡರು, ಮಹಿಳೆಯರು, ಯುವಕರು ಮುಂತಾದವರು ಇದ್ದರು.
ಕ್ರಾಂತಿಕಾರಿಯಾದಂಥ ಮಹಾಪುರುಷರಿಗೆ ಎಲ್ಲರಿಗೂ ನಮನ ಸಲ್ಲಿಸುತ್ತಾ, ಇಂದು ಏನು ನಮ್ಮ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಖಾನಾಪುರ ಗ್ರಾಮದಲ್ಲಿ ಏನು ನಮ್ಮ ಗೊಂಡ ಸಮಾಜ ಕುರುಬ ಸಮಾಜದಲ್ಲಿ ಅತ್ಯಾಚಾರ ಆಗಿತ್ತು, ಈ ಗ್ರಾಮದಲ್ಲಿ ಬಹಿಷ್ಕಾರ ಆಗಿತ್ತು. ಸುಮಾರು ದಿನಗಳಿಂದ ಹೀಗೆ ಈ ಗ್ರಾಮದಲ್ಲಿ ನಡೆದಿತ್ತು. ನಾವು ಕೂಡ ಇದರಲ್ಲಿ ನಾವು ಭಾಗಿಯಾಗಿದ್ದೀವಿ. ಅದೇ ಜೊತೆಯಾಗಿ ನಮ್ಮ ಈ ಹೋರಾಟದಲ್ಲಿ ಬೀದರ್ನಿಂದ ಬಂದಂಥ ಅಂಬರೀಷ್ ಸರ್ ಆಗಲಿ, ನಮ್ಮ ಸರ್ ಆಗಲಿ, ಯಾರು ಕೂಡ ಎಲ್ಲರೂ ಕೂಡ ಸಹಿಸ್ಕೊಂಡು ಎಲ್ಲರೂ ತೊಗೊಂಡು ಧರಣಿ ಸತ್ಯಾಗ್ರಹ ಮಾಡಿದ್ದೀವಿ. ಇದಕ್ಕೆ ತಕ್ಕಂತೆ ಹಾಗೆ ನಮ್ಮ ತಾಲೂಕಿನ ಆಳಂದ ತಾಲೂಕಿನ ದಂಡಾಧಿಕಾರಿಗಳಾಗಲಿ, DSPಗಳಾಗಲಿ, ಪೊಲೀಸ್ಗಳಾಗಲಿ ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಖಾನಾಪುರ ಗ್ರಾಮದಲ್ಲಿ ಶಾಂತಿ ರೀತಿಯಿಂದ ಕುಳಿತುಕೊಂಡು ಶಾಂತಿ ಸಭೆ ನಡೆಸಿಕೊಂಡು ಈ ಶಾಂತಿ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಕೂಡ ಧನ್ಯ ಹೇಳುತ್ತೇವೆ. ಜೊತೆಗೆ ಈ ನಮ್ಮ ಕುರುಬ ಸಮಾಜಕ್ಕೆ ಮುಂದೊಂದು ದಿನ ಈ ಯಾರೇ ಆಗಲಿ ಮೇಲ್ಜಾತಿಯವರವರು ಯಾರು ಕೂಡ ಈ ಮತ್ತೆ ಧಕ್ಕೆಯನ್ನು ಮಾಡಿದ್ರೆ ನಾವು ಕೂಡ ಮತ್ತೆ ಮುಂದೆ ಹೋರಾಟದ ಸದಾ ಮಾಡುತ್ತೇವೆ ಅಂತ ಹೇಳ್ತಾ, ನನ್ನ ಹೆಸರು ಆಕಾಶ್ ದೇಗಾವ, ಸಕಲ ಸರ್ವಜ ಸಂಘಟನೆ ಕರ್ನಾಟಕ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಜೊತೆಗೆ ರಿಪೋರ್ಟರ್ ಕೆಲಸ ಮಾಡ್ತೀನಿ ಆಳಂದಲ್ಲಿ. Thank you, ಧನ್ಯವಾದಗಳು.
ಅವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ, ಮಹಾತ್ಮ ಬಸವೇಶ್ವರ ಅವರಿಗೆ, ಮೈಲಾರ ಮಲ್ಲಣ್ಣನವರಿಗೆ, ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾತ್ಮ ಬಸವೇಶ್ವರ ಅವರಿಗೆ, ಎಲ್ಲ ಮನುಕುಲಕ್ಕೆ. ಇವತ್ತು ಏನು ಆಳಂದ ತಾಲೂಕಿನ ಖಾನಾಪುರ ಗ್ರಾಮದಲ್ಲಿ ಇವತ್ತಿನ DSP ಆಗಲಿ, ತಹಸೀಲ್ದಾರ್ ಅವರಾಗಲಿ, ಎಲ್ಲರೇನು ಪೊಲೀಸ್ ಸಿಬ್ಬಂದಿಯವರು ಒಳ್ಳೆ ರೀತಿಯಿಂದ ಕೋಪ್ರೇಟ್ ಮಾಡಿ ಏನದಂದ್ರೆ ಇವತ್ತೆಲ್ಲ ಎರಡೂ ಸಮುದಾಯಗಳಿಗೆ ಒಂದು ಶಾಂತಿ ಸಭೆ ಕರೆದು ಇವತ್ತೇನದಂದ್ರೆ ಎರಡು ಸಮುದಾಯ ಕೂರ್ತಿ ಇವತ್ತು ಏನೇನು ಸಮಸ್ಯೆ ಐತಿ ಇಲ್ಲಿ ಅದೆಲ್ಲ ಕಟ್ಟಡ ಕಟ್ಟಬಾರ್ದು, ಏನು ಕಟ್ಟಡ ಅದ ಅವ್ರದ್ದೇನು ಗುಡಿ ಕಟ್ಲತ್ತಾರ ಅದು ಭೀ ಏನದಂದ್ರೆ ಬಂದ್ ಮಾಡಿಸಿ ಹಳೆ ಸ್ಥಳಕ್ಕೆ ಮೇನ್ ಸಮಾಜದಿಂದ ಊರಿನಿಂದ ಬಹಿಷ್ಕಾರ ಹಾಕಿ ನಮ್ಮ ಕುರುಬ ಸಮಾಜದವರಿಗೆ. ಅದೇನದಂದ್ರೆ ಇವತ್ತು ಕುರುಬ ಸಮಾಜದಿಂದ ಎಲ್ಲ ಯಾಸ್ it is ಮೊದಲು ಹೆಂಗೆ ನಡೀತಿತ್ತು ಹಂಗೆ ನಡಿಬೇಕು, ಮುಂದೆ ಯಾವ ಥರ ಇತ್ತು ಎಲ್ಲ ಸಮಾಜದಲ್ಲಿ ಏನದಂದ್ರೆ ಸಹಬಾಳ್ವೆಯಿಂದ ನಡ್ಕೊಂಡು ಹೋಗ್ಬೇಕಂತೇಳಿ ಎಲ್ಲರೂ ಏನಂದಿರು ಅದು ಮಾಡ್ತೀವಿ ಅಂತೇಳಿ ಮುಂದೆ ಆ ಸಮಾಜ ಭೀ ಒಪ್ಕೊಂಡು ಈ ಸಮಾಜ ಭೀ ಒಪ್ಕೊಂಡು ಇವತ್ತು ಏನದಂದ್ರೆ ಸತ್ಯಾಗ್ರಹಣ ಏನೇ ಇತ್ತು ನಮ್ಮದು ಅದನ್ನು ಇವತ್ತು ಕೈ ಬಿಡ್ತೀವಿ. ಇವತ್ತು ಒಳ್ಳೆ ರೀತಿಯಿಂದ ನಮ್ಮ ಸಮಾಜದಾಗ ಇಂಥ ಯಾರೋ ಒಬ್ಬರಿಬ್ಬರು ಕಿಡಿಗೇಡಿಗಳು ಮಾಡಿ ಇಡೀ ಸಮಾಜಕ್ಕೆ ಇದು ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಮಾಡ್ತಕ್ಕಂಥ ಕಿಡಿಗೇಡಿಗೆಲ್ಲ ಬುದ್ಧಿ ಹೇಳಿ ಇವತ್ತು ವಾದ ಹೇಳಿ ನಮ್ಮ ತಹಶೀಲ್ದಾರ್ ಸಾಹೇಬರು, DSP ಸಾಹೇಬರು, ನಮ್ಮ PI ಸಾಹೇಬರು ಮತ್ತು ಎಲ್ಲ ಒಂದು ಸಿಬ್ಬಂದಿ ವರ್ಗದವರು ಒಳ್ಳೆ ರೀತಿಯಿಂದ ಒಂದು ಶಾಂತಿ ಸಭೆ ಮಾಡಿ ಗೊತ್ತಿಲ್ಲ ನಮ್ಮ ಸಮಾಜದವರಿಗೆ ನ್ಯಾಯ ಒದಗಿಸ್ಕೊಟ್ರೆ ಈಗೆಲ್ಲ ಆ್ಯಸ್ it is ಊರಾಗಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಇದೇ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಏನದಂದ್ರೆ ನಾವು ಮಾಡ್ತೀವಿ. ಇವತ್ತು ಕಲ್ಯಾಣ ಕರ್ನಾಟಕ ಗೊಂಡ ಒಕ್ಕೂಟ ವತಿಯಿಂದ ಇವತ್ತಿನ ಖಾನಾಪುರ ಆಳಂದಿಂದ ಆಳಂದ ಇಂಥ ಗ್ರಾಮದಾಗ ಆಗ್ಯದ. ಒಂದು ದುಃಖ ಸಂಗತಿ ಏನದ ಅಂದ್ರೆ ಇವತ್ತು ಆಗ 23ನೇ ತಾರೀಕಿಂದ ಹಿಡಿದು ಇವತ್ತಿನ ತನಕ ನಮ್ಮ ಸಮಾಜದವ್ರು ಕಲಬುರಗಿಯಲ್ಲಿ ಯಾರೂ ಒಂದೇನದಂದ್ರೆ ಬಹಿಷ್ಕಾರ ಆಗಿದ್ರು ಭೀ ಇಷ್ಟೊಂದು ಸೋಷಿಯಲ್ ಮೀಡಿಯಾದಾಗ ಬಂದವ, ಯಾರೂ ಬಂದಿಲ್ಲಿ ನಮ್ಮ ಸಮಾಜದವ್ರು ಕೇಳಿಲ್ಲ. ಅದೊಂದು ದುಃಖದ ಸಮಸ್ಯೆ, ದುಃಖದ ಸಂಗತಿ ಅದ. ಇದು ನಮ್ಮ ಸಮಾಜದವ್ರು ಎದ್ದೇಳಬೇಕು. ನಾವು ಕ್ರಾಂತಿ ಸಂಗೊಳ್ಳಿ ರಾಯಣ್ಣವ್ರದ್ದು ಅವಸಂಸ್ಥರು ಇದ್ದೆವು. ಯಾರೇ ಒಂದು ಮಾಡಿ ಅವ್ರು ಯಾರೋ ಮಾಡ್ಯಾರ, ಅವ್ರು ಹೋಗಲಿ ಇವ್ರು ಹೋಗಲಿ ಎಂಬುದು ಬೇಡ. ಇದು ನಮ್ಮ ಸಮಾಜದ ಇಲ್ಲಿ ಆಳಂದಲ್ಲಿ ಬಂದು ಕೇಳಿದೆವು, ಯಾರೋ ಕೂಡ್ಸ್ಯಾರ ಅವರೇ ಹೋಗ್ಬೇಕಂತ, ನಾವು ಬರೋ ಲೆಕ್ಕ ಅಂತ ಹೇಳ್ತಾರೆ. ಅಂಥದ್ದೆಲ್ಲ ಮಾಡ್ತಕ್ಕಂಥದ್ದು ಬೇಡ. ನಮ್ಮ ಸಮಾಜ ಶಾಂತಿ ದೊಡ್ಡದ. ನಾವು ಯಾರಿಗೂ ಏನದಂದ್ರೆ ಕೈ ಚಾಚಿನ ಕೈ ಇಲ್ಲ, ಕುಡೋ ಕೈ ಅದ. ಕುಡೋ ಕೈ ಇದ್ದಿನ ಕಡೆ ನಾವು ಯಾವತ್ತೂ ಕೈ ಚಾಚೋದಿಲ್ಲ. ಅದ್ರ ಕಡೆ ಯಾವುದೇ ಸಮಾಜ ಕಮ್ಮಿ ಇಲ್ಲ. ಮುಂದೊಂದು ದಿನಗಳದ ಇಂಥದ್ದು ಆಯ್ತಂದ್ರೆ ಪುನರಾಯ್ತಂದ್ರೆ ಇದು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ಎಚ್ಚರಿಕೆ ಕೊಡ್ತೇವೆ ಈ ಮೂಲಕ. ಎಷ್ಟು ಮಾತೇಳಿ ಬಾಲಾಜಿ ಜಬಡೆ, ಕಲ್ಯಾಣ ಕರ್ನಾಟಕ ಗೊಂಡ ಒಕ್ಕೂಟ ಸಂಸ್ಥಾಪಕ ಕಾರ್ಯದರ್ಶಿ.